ನಮಸ್ಕಾರಗಳು. Session 27 ಮಾತಿನ ಮಲ್ಲಿ ಪ್ರಬಂಧಕ್ಕೆ ಸ್ವಾಗತ. ಈ ಸೆಷನ್ನ ಆಶಯಗಳನ್ನು ನೋಡುವುದಾದರೆ, ಪ್ರಬಂಧದ ಕೇಂದ್ರ ಪಾತ್ರವಾದ ರಮಾ ಮನೆಗೆ ನಂದಾದೀಪವಾಗಿ ಬೆಳಗುವ ಚಿತ್ರಣ. ವಿವಾಹವಾದ ಬಳಿಕ ಬಾಳಿನಲ್ಲಿ ಮಗು ಪ್ರವೇಶವಾದ ಮೇಲಿನ ಬದುಕಿನ ಸೌಂದರ್ಯವನ್ನು ನಿರೂಪಿಸುವುದು. ಸಂಸಾರದಲ್ಲಿ ಮಗುವಿನ ಬೆಳವಣಿಗೆ, ಮಗು ಮಾತನಾಡುತ್ತಾ ಬೆಳೆಯುವ ಅನನ್ಯತೆಯನ್ನು ತಿಳಿಸುವುದು. ದಂಪತಿಗಳ ನಡುವಿನ ಪ್ರೀತಿಯ ಬಂಧವನ್ನು ಬಲಗೊಳಿಸುವಲ್ಲಿ ಮಗುವಿನ ಪಾತ್ರವನ್ನು ಮನಗಾಣಿಸುವುದು. ಇನ್ನು ವಿವರಣೆಯನ್ನು ಗಮನಿಸುವುದಾದರೆ, ಲೇಖಕರಿಗೆ ಭಾವಗೀತೆಯ ಅನುಭವ ನೀಡುವ ಸಂತೋಷದ ಒನಲು ಉಕ್ಕಿ ಹರಿಸುವ, ಎದೆಯ ಹೂವು ಅರಳಿಸುವ ತಾಯಿ ಮಗಳ ಮಾತುಗಳ ಸ್ವಾರಸ್ಯ. ಮಗಳ ಬಗ್ಗೆ ಹೇಳುವಾಗ ಪ್ರೀತಿ, ಕಾಳಜಿ ಒಂದೆಡೆ ವ್ಯಕ್ತವಾದರೆ, ಮತ್ತೊಂದೆಡೆ ರಮೆಯನ್ನು ಹೆದರಿಕೆಯಲ್ಲಿಟ್ಟಿರಬೇಕು, ಗಂಡು ಬೀರಿಯಾಗುತ್ತಾಳೆ ಎಂಬ ಆತಂಕವೂ ಇನ್ನೊಂದೆಡೆ ಲೇಖಕರನ್ನು ಕಾಡುವುದು. ಮನೆಯ ಉಸ್ತುವಾರಿ ವಿಚಾರದಲ್ಲಿ ವಿಶೇಷ ಗಮನ ವಹಿಸಿರುವ ಮಗಳನ್ನು ಮುಖ್ಯಾಧಿಕಾರಿಣಿ ಎನ್ನುವ ಲೇಖಕರು. ಹೆತ್ತವರ ವ್ಯಕ್ತಿತ್ವ ಮಗುವಿನ ಗುಣ ಸ್ವಭಾವಗಳ ಮೇಲೆ ಬೀರುವ ಪರಿಣಾಮ. ಮಗುವಿನ ಹಾರೈಕೆ ವಿಷಯದಲ್ಲಿ ಸಮಾನ ಜವಾಬ್ದಾರಿ ವಹಿಸುವ ದಂಪತಿಗಳ ಜಾಣ್ಮೆ. ತನ್ನ ಮಗು ರಂಗಿಯ ಶುಶ್ರೂಷೆ ವಿಚಾರದಲ್ಲಿ ಶಿಸ್ತು ಬದ್ಧತೆ ರೂಢಿಸಿಕೊಂಡ ಪುಟ್ಟ ಮಗು. ಪೌಡರ್ ಹಗರಣದಲ್ಲಿ ಪೋಷಕರ ವಾದಕ್ಕೆ ಪ್ರತಿವಾದ ಮಾಡಿ ಗೆಲ್ಲುವ ಮಗಳ ಮೊಂಡುತನ. ತನ್ನ ಬೇಡಿಕೆಗಳನ್ನಲ್ಲದೆ ತನ್ನ ಪುತ್ರಿಯ ಅವಶ್ಯಕತೆಗಳನ್ನು ಪೂರೈಸಬೇಕೆಂಬ ಮಗಳ ಹಠ ಲೇಖಕರ ತಾಳ್ಮೆಗೆ ಸವಾಲಾಗಿ ಪರಿಣಮಿಸಿರುವುದು. ಸಂತೋಷದ ಕುಡಿಯೊಡೆಯುತ್ತಿರುವ ನಂದನದ ಬಳ್ಳಿಗೆ ಯಾವ ವಿಧದ ನೋವುಂಟು ಮಾಡಲು ಬಯಸದ ಲೇಖಕರ ಮೃದು ಸ್ವಭಾವ. ಅತಿಥಿಗಳಿಗೆ ಪ್ರಿಯವಾಗುವ ರಮಾಳ ಸರಸ ಸಜ್ಜನಿಕೆ, ಮಾತಿನ ಮೋಡಿ, ಸೂಕ್ಷ್ಮ ಬುದ್ಧಿ, ತುಂಟತನ, ಚಾಲಾಕಿತನ ಗುಣಗಳು. ಹೆತ್ತವರ ಬದುಕಿನ ನೂರೊಂದು ರೋಗಗಳಿಗೆ ಸಂಜೀವಿನಿ ಮದ್ದು ನೀಡುತ್ತಿರುವ ಡಾಕ್ಟರ್ ರಮಾ, ಸೋತ ಬದುಕಿಗೆ ಭರವಸೆ ನೀಡುತ್ತಿರುವ ನರ್ಸ್ ರಮಾ, ತನ್ನ ನಡೆನುಡಿಯ ಮದ್ದಿನಲ್ಲಿ, ಮಾತ್ರೆಗಳಲ್ಲಿ, ಇಂಜೆಕ್ಷನ್ಗಳಲ್ಲಿ ಪೋಷಕರನ್ನು ನಿರೋಗಿಗಳಾಗಿ ಇರಿಸಿರುವ ಮುದ್ದುಕಂದ, ಜಗತ್ತಿನ ನೋವಿನ ನಿವಾರಣೆಗಾಗಿ ದೇವರು ಕಳುಹಿಸಿರುವ ಧನ್ವಂತರಿ ಪಡೆಯಲ್ಲಿ ಒಬ್ಬಳು ತನ್ನ ಮಗಳು ಎಂಬ ಲೇಖಕರ ನಿಲುವು.
ಈ ಸೆಷನ್ನ ಬಹು ಆಯ್ಕೆ ಮಾದರಿ ಪ್ರಶ್ನೋತ್ತರಗಳನ್ನು ನೋಡುವುದಾದರೆ, ಪ್ರಶ್ನೆ 1, ರಮಾಳ ಮಗಳ ಹೆಸರೇನು? ಗಂಗಾ, ರಂಗಿ, ವನಿತಾ, ಜಾನಕಿ. ಸರಿ ಉತ್ತರ ರಂಗಿ. ಅಭಿಮಾನಧನಳು ಎಂದು ಲೇಖಕರು ಯಾರನ್ನು ಕರೆಯುತ್ತಾರೆ? ರಂಗಿ, ಚಂದನ, ರಮಾ, ವಸುಂಧರೆ. ಸರಿ ಉತ್ತರ ರಮಾ. ರಮಾ ಯಾವ ಕೋರ್ಸ್ ಓದುತ್ತೇನೆ ಎಂದು ತಂದೆಗೆ ಹೇಳುತ್ತಾಳೆ? MBA, MCA, MTech, MBBS. ಸರಿ ಉತ್ತರ MBBS. ಈ ಪ್ರಬಂಧದ ಕೇಂದ್ರ ಬಿಂದು ಯಾರು? ವಸುಂಧರೆ, ರಂಗಿ, ರಮಾ, ಹಾಮನ. ರಮಾ. ಪ್ರಶ್ನೆ 5, ಲೇಖಕರ ಶ್ರೀಮತಿಯ ಹೆಸರೇನು? ಸುಮನ, ದೇವಕಿ, ಅಂಜಲಿ, ವಸುಂಧರೆ. ಸರಿ ಉತ್ತರ ವಸುಂಧರೆ. ಧನ್ಯವಾದಗಳು.